ಅದು ಇದೆ ಬಾ, ಇನ್ನು ಇದೇ ಜಾಗ ಇದೆ ಬಾ, ಹೇಳ್ತೀನಿ ಬೀಳೋದಾದ್ರೆ.
ಹೋಗಿ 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 ಹೋಗಿ.
ಪ್ರಶಾಂತ್, ಜಾಗ ಬಿಡಿ.
ಅಮ್ಮ ಒಂಚೂರು ಹಿಂದೆ ಬನ್ನಿಮ್ಮ.
ರೆಡಿ, ಇಲ್ಲಿ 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 ಇಲ್ಲಿ.
ಏನ್ಮಾ? ಹಾಯ್.
ಹೌದು, ಅಲ್ಲ ಅಮ್ಮನ ಪಕ್ಕ ಬನ್ನಿ.
ನಾ ಹೇಳ್ತೀನಿ ಒಂದ್ ನಿಮಿಷ. ಹಲೋ ಬಾಬಾ, ಹಾ ಅಲ್ಲಿವರೆಗೂ ಸ್ಟಾರ್ಟು. ರೆಡಿ, ಪಡ ಪಡ ಅಂತ. ಏನಂದ್ರೆ ನಿಧಾನಕ್ಕೆ ಊಟ ಆದವ್ರ ತರ ಮಾಡಬಾರ್ದು, ಊಟಕ್ಕೆ ಬಿಟ್ಟಿಲ್ಲ ಇನ್ನೂ ಅನ್ನೋ ತರ ಮಾಡ್ಬೇಕು. ಹಾ ಏನಮ್ಮ? ಅಲ್ಲ, ಅವಳ್ದು ಇವಳ್ದು, ಅವಳ ಹೆಸರೇನೋ ನಿಧಿದು.
ಬಾ, ಕ್ಲಿಕ್. ಸ್ವಲ್ಪ ಮುಂದೆ ಹೋಗು ಅಲ್ಲಿ. ಹಾ, ಇಲ್ಲಿ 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 ಇಲ್ಲಿ.
ಇಲ್ಲಿ ನೀವು ನೋಡ್ತಿರ್ಬೋದು, ಮನೇನ ನಿಜವಾಗ್ಲೂ ಮದುವೆ ನಡೀತಿದೆಯಾ ಅನ್ನೋ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಈ ಡೆಕೋರೇಷನ್ ಕೂಡ ನನ್ನ ಫ್ರೆಂಡ್ ಮಾಡಿದ್ದು, ಅಂದರೆ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ದಾಳಲ್ಲ ಅವಳು ಮಾಡಿರೋದು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಬರೀ ಆ ಕಡೆ ಈ ಕಡೆ ಫೋಟೋ ತೆಗಿಯೋದು, ವಿಡಿಯೋ ಮಾಡ್ಕೊಳ್ಳೋದು, ಬರೀ ಅವತ್ತಿದೇ ಕೆಲಸ ಆಗೋಗಿತ್ತು.
ಹ್ಮ್ ಚಲೋ ಜಾಯಂಗೆ.
ಸೊ ಇಲ್ಲಿ ನೋಡ್ತಿರ್ಬೋದು ಎಲ್ಲ ವರ್ಕ್ ಎಷ್ಟು ಚೆನ್ನಾಗಿ ನಡೀತಿದೆ ಅಂತ.
ಹಾ.
ಮನೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಲ್ಲ ಫ್ರೆಂಡ್ಸ್. ಈ ಮನೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ದೇವಣ್ಣ ಕೂಡ ಸಿಗ್ತಾ ಇವತ್ತು. ಇಬ್ಬರು ಚೆನ್ನಾಗಿ ಮಾತಾಡಿದ್ವಿ, ಇಬ್ಬರು ಫೋಟೋನು ತಗೊಂಡ್ವಿ.
ಹಾಯ್, ನೀನ್ ನೋಡೇ ಇಲ್ಲ ನಾನು.
ದೇವಣ್ಣನ ಜೊತೆ ನಾನು ಕೆಂಡ ಸಂಪಿಗೆಯಿಂದಾನು ವರ್ಕ್ ಮಾಡ್ತಿದ್ದೀನಿ. ಅಲ್ಲಿ ಒಂದೇ ವಟಾರದಲ್ಲಿ ಎಲ್ಲರೂ ಆ್ಯಕ್ಟ್ ಮಾಡ್ತಾ ಇದ್ವಲ್ವ. ಸೊ ಹೀಗಾಗಿ ಒಂದು ಸ್ವಲ್ಪ ಹೊತ್ತು ನಮ್ಮ ದೇವಣ್ಣನ ಜೊತೆ ಟೈಮ್ ಪಾಸ್ ಆಯಿತು. ಹಾಗೆ ನಡ್ಕೊಂಡು ನಡ್ಕೊಂಡು ಮುಂದೆ ಹೋಗಿ ಇನ್ನೂ ಎಲ್ಲ ಹಳೇದೆಲ್ಲ ಮಾತಾಡಿ ಎಲ್ಲ ನೆನಪು ಮಾಡ್ಕೊಂಡ್ವಿ.
ಹ್ಮ್. ಏ ಬಾ ರಕ್ಷಿತಾ, ಏನತ್ತ ವಿಡಿಯೋ?
ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ದೇವಣ್ಣ ಕರ್ಣದಲ್ಲಿ ಯಾರು ತಂದೆ ಪಾತ್ರ ಮಾಡಿತ್ತು ನೆನಪಿರ್ಬೋದು, ಸೆಕೆಂಡ್ ಹೀರೋ ಅದೇ ನಿತ್ಯಾನ್ ಲವರ್ ಅವರ ತಂದೆ ಕ್ಯಾರೆಕ್ಟ್ರು.
ಅದು ಲಾಕ್ ಆಗಿದೆಯಾ? ರೂಮ್ ಲಾಕ್ ಆಗಿದೆಯಾ? ಲಾಕ್ ಆಗಿದೆ.
ಹಾಗೆ ಇಲ್ಲಿ ಇಬ್ಬರು ಅಜ್ಜಿ ಅಂತಿರೋ ಡ್ಯಾನ್ಸ್ ನಡೀತಾ ಇದೆ. ಸೊ ಸ್ಟೆಪ್ಸ್ ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಆ ಡ್ಯಾನ್ಸನ್ನು ಇಬ್ಬರು ಮಾಡಿದರು. ಸೊ ತುಂಬ ಚೆನ್ನಾಗಿ ಮಾಡಿದರು. ಆಶಾ ಅಮ್ಮ ಅಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಅವರು. ನಾವೆಲ್ಲರೂ ಒಂದೇ ರೂಮಲ್ಲಿ ಕೂತ್ಕೊಂಡು, ಅಂದರೆ ಮನೆಯಲ್ಲಿರೋ ಒಂದು ರೂಮಲ್ಲಿನೇ ಯಾವಾಗಲೂ ಕೂತ್ಕೊಂಡು ಮಾತಾಡ್ತಿರ್ತೀವಿ. ಸೊ ಎಲ್ಲ ಸುದ್ದಿನೂ ಎಷ್ಟು ಚೆನ್ನಾಗಿ ಹೇಳ್ತಿರ್ತಾರೆ ಅವರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಬ್ಬರು ಡ್ಯಾನ್ಸ್ ಮಾಡ್ತಿದ್ದಾರಲ್ವಾ. ಸೊ ಈ ವಯಸ್ಸಲ್ಲಿನೂ ಇವ್ರು ನೋಡಿ ನಾವು ನಿಜವಾಗ್ಲೂ ಕಲಿಬೇಕು. ಆಶಾಮ್ಮ ಅಂತೂ ಎರಡು ಎರಡೆರಡು ಮೂರು ಮೂರು ಸೀರಿಯಲ್ ಮಾಡ್ತಿದ್ದಾರೆ. ಅವರು ತುಂಬ ಆ್ಯಕ್ಟಿವ್. ಆಮೇಲೆ ನಂಗೆ ನಿಜವಾಗ್ಲೂ ತುಂಬ ಇಷ್ಟ. ಹಾಗೆ ಗಾಯತ್ರಿ ಅಮ್ಮನೂ ತುಂಬ ಇಷ್ಟ. ಹಾಗೆ ನೈಟೆಲ್ಲ ಫುಲ್ ಶೂಟ್ ಇತ್ತು. ಇದರಲ್ಲಿ ನಾನು ಏನು ಕಿತ್ತಿ ಕಿತ್ತಿದ ಬಾಗಿಲ ಗುರು ಕರ್ಣ ಸೀರಿಯಲಲ್ಲಿ ನನ್ನ ಪಾತ್ರ ಏನೂ ಚೆನ್ನಾಗಿ ಬರ್ತಿಲ್ಲ, ಏನೂ ಬಂದೇ ಇಲ್ಲ ಅನ್ನೋದೇ ಬೆಸ್ಟು. ಸೊ ಇದೆಲ್ಲ ನನ್ನ ಹತ್ರ ಏನು ಮೆಮ್ರೀಸ್ಗೋಸ್ಕರ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ. ಡಿಲೀಟ್ ಮಾಡೋಕ್ಕಿಂತ ಮೊದಲು ಒಂದು ಸರಿ ಅಪ್ಲೋಡ್ ಮಾಡಿದ್ರಾಯಿತು ಅಂದ್ಕೊಂಡು ನಿಮಗೋಸ್ಕರ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಇಲ್ಲಿ ನೋಡಬಹುದು, ಆ್ಯಕ್ಚುಲಿ ಮ್ಯೂಸಿಕ್ ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿದರೆ ನನಗೆ ಕಾಪಿ ರೈಟ್ಸ್ ಬರುತ್ತೆ ಅಂತ ನಾನು ಮ್ಯೂಟ್ ಮಾಡಿ ನಿಮಗೆ ಹೇಳ್ತಿದ್ದೀನಿ. ನಮ್ರತಾ ಅವ್ರ ಡ್ಯಾನ್ಸ್ ಅಂತೂ ನಂಗೆ ಸಿಕ್ಕಾಪಟ್ಟೆ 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 ಇಷ್ಟ. ಕೊರಿಯೋಗ್ರಾಫರ್ ಒಂದು ಸರಿ ಹೇಳಿದ ತಕ್ಷಣ ಪಟಕ್ಕಂತ ಅವರು ಕ್ಯಾಪ್ಚರ್ ಮಾಡಿ ವಿದಿನ್ ಸೆಕೆಂಡಲ್ಲಿ ಮಾಡಿ ಅಷ್ಟು ಚೆನ್ನಾಗಿ ಮಾಡ್ತಿದ್ರು. ಸೊ ಅವ್ರ ಡ್ಯಾನ್ಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಶೂಟೆಲ್ಲ ಕಂಪ್ಲೀಟ್ ಆಯಿತು. ಇನ್ನೇನು ಮನೆಗೆ ಹೋಗೋ ಸಮಯ. ನಂಗೆ ನಮ್ರತಾ ಅವ್ರ ಡ್ಯಾನ್ಸ್ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು ತುಂಬ ಇಷ್ಟ. ಸೊ ಮನೆ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.